ಇಪ್ಪತ್ತು ಜನಗಳ ಟೀಮ್ ಹೋಗಿದ್ವಿ. ಅದರಲ್ಲಿ ನಮ್ಮ ರಚಿತಾ ಅವರು, ಶ್ರೀನಗರ ಕಿಟ್ಟಿಯವರು, ನಮಗಂತೂ ಸ್ವೆಟರ್ ಗೀಟರ್ ಹಾಕೊಳ್ಳೋ ಅವಶ್ಯ ಅವಕಾಶ ಇತ್ತು, ಬಟ್ ಅವರು ಬಹಳ ಕಷ್ಟಪಟ್ಟು ಆಕ್ಟ್ ಮಾಡಿದ್ರು. I thank Rachit and Kittappa, we are very grateful to you both. And ಈ ಸಿನಿಮಾದಲ್ಲಿ ಅಣ್ಣ, ಈ ಸಿನಿಮಾದಲ್ಲಿ ಏನಿದೆ, ಯಾಕೆ ಆಡಿಯನ್ಸ್ ಈ ಸಿನಿಮಾ ನೋಡ್ಬೇಕು?
ಅಲ್ಲ, ಎಲ್ಲರೂ ಈ ಸಿನಿಮಾದಲ್ಲಿ ಏನಿದೆ, ಯಾಕೆ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ. ನಾವು ಸ್ವಲ್ಪ ಉಲ್ಟಾ ಪ್ರೋಸೆಸ್ ಹೋಗೋಣ. ಈ ಸಿನಿಮಾದಲ್ಲಿ ಏನಿಲ್ಲ ಅಂತ ಹೇಳ್ಬಿಡೋಣ ಮೊದಲು.
ಪ್ಲೀಸ್.
ಏನಿಲ್ಲ ಅಂತ ಹೇಳ್ಬಿಡೋಣ. ಈ ಸಿನಿಮಾದಲ್ಲಿ ಎರಡ್ ಸಾವಿರದ ಆರ್ನೂರ ಎಪ್ಪತ್ತೊಂದು ಲೀಟರ್ ರಕ್ತ ಇಲ್ಲ, ಒಂದೇ ಒಂದು ಡ್ರಾಪ್ ರಕ್ತ ಇಲ್ಲ.
ಓ ಫ್ಯಾಂಟಾಸ್ಟಿಕ್,
ಈ ಸಿನಿಮಾ ವಾಯ್ಲೆನ್ಸಿನ ಸಿನಿಮಾ ಅಲ್ಲ, ಈ ಸಿನಿಮಾ ವಾಯ್ಲಿನ್ ಅಂತ ಸಿನಿಮಾ. ಈ ಸಿನಿಮಾದಲ್ಲಿ ನಗ್ನತೆ ಇಲ್ಲ, ಈ ಸಿನಿಮಾದಲ್ಲಿ ಯಾರು ಬಟ್ಟೆ ಬಿಚ್ಚಲ್ಲ. ಈ ಸಿನಿಮಾದಲ್ಲಿ ನಗ್ನ ಸತ್ಯಗಳು ಮಾತ್ರ ಇದಾವೆ. ಈ ಸಿನಿಮಾದಲ್ಲಿ ಅಹಿಂಸೆ ಇಲ್ಲ, ಯಾರನ್ನ ಯಾರು ಹಿಂಸೆ ಮಾಡಲ್ಲ, ಎಲ್ರಿಗೆಲ್ರು ತ್ಯಾಗ ಮಾಡ್ತಾರೆ. ಈ ಸಿನಿಮಾದಲ್ಲಿ ಯಾರನ್ಯಾರು ದ್ವೇಷ ಮಾಡಲ್ಲ, ಎಲ್ರು ಎಲ್ಲರನ್ನು ಪ್ರೀತಿ ಮಾಡ್ತಾರೆ. ಈ ಸಿನಿಮಾದಲ್ಲಿ ಯಾವ ಪಾತ್ರಕ್ಕೂ ನಾಯಕ ನಟನಿಂದ ನಾಯಕಿಯಿಂದ ಯಾರಿಗೂ ಯಾವ ಪ್ರಾಣಿಗಳನ್ನು ಹೋಲಿಸಲಾಗಿಲ್ಲ, ಎಲ್ರೂ ಇಲ್ಲಿ ಮನುಷ್ಯರಾಗಿದ್ದಾರೆ. ಆ ತರದೊಂದು ಸಿನಿಮಾ. ಈ ಸಿನಿಮಾದಲ್ಲಿ ಏನಿದೆ ಅಂದ್ರೆ ಇಪ್ಪತ್ತೇಳು ಗ್ರಾಮ್ ಇದೆ. ಪ್ರತಿ ಮನುಷ್ಯನ ಉಸಿರಿನ ಭಾರ ಇಪ್ಪತ್ತೇಳು ಗ್ರಾಮು. ಈ ಸಿನಿಮಾದಲ್ಲಿ ಒಂದು ಉಸಿರಾಟ ಇದೆ. ಸಿನಿಮಾ ನೋಡಿದ್ಮೇಲೆ ನೋಡ್ತಾ ನೋಡ್ತಾನೆ ಪಕ್ಕದಲ್ಲಿ ಕೂತಿರುವವನ ಉಸಿರಾಟ ನಿಮಗೆ ತಾಗಿದರೆ, ಆ ಪ್ರೇಮದ ಹುಡಿ ನಿಮಗೆ ತಾಗಿದರೆ ನಾವು ಗೆದ್ದಿದ್ದೀವಿ ಅಂತ ಅರ್ಥ. ಆ ಉಸಿರಾಟ ನಿಮ್ಮಲ್ಲೂ ಇದೆ, ಆ ಇಪ್ಪತ್ತೇಳು ಗ್ರಾಮ್ ನಮ್ಮಿಂದ ನಿಮಗೆ ಬಂದಿದೆ ಅಂತ ಅರ್ಥ. ಈ ಸಿನಿಮಾದಲ್ಲಿ ಒಂದು ರೇಷ್ಮೆ ಹುಳು ಇದೆ ನಾಗಣ್ಣ, ನೀನೇ ಅದ್ರ ತಟ್ಟೆ ಹಾಕಿರೋನು, ಅದ್ರ ನೂಲ್ ತೆಗೆದಿರೋ ನೀನೆ. ಒಂದು ರೇಷ್ಮೆ ಹುಳು ತನ್ನ ನೂಲನ್ನು ತೆಗೆದು ಹೇಗೆ ತನ್ನನ್ನು ತಾನು ಅಂತ್ಯ ಮಾಡಿಕೊಂಡು ಮುಂದಕ್ಕೆ ಹೊರಟೋಗುತ್ತೋ ಆ ತರದ ಚಂದನೆಯ ಒಂದು ಸಿನಿಮಾ ಇದು. ಈ ಸಿನಿಮಾದಲ್ಲಿರೋದು ಇಷ್ಟೇ. ಎಲ್ಲಕ್ಕಿಂತ ಮುಖ್ಯವಾಗಿ ಸಿನಿಮಾದ ಸಿದ್ಧ ಸೂತ್ರಗಳನ್ನು ಮುರಿದು, ಇವತ್ತಿನ ಟ್ರೆಂಡ್ಗಳನ್ನು ಮುರಿದು ಹೊಸ ತರದ್ದು ಮಾಡೋದಕ್ಕೆ ಏನು ನಿಮ್ಮ ಬಯಕೆ ಇದೆ, ಒಂದು ಆ, ತಂಡ ಇದೆ. ಈ ಸಿನಿಮಾದಲ್ಲಿ ಎರಡು ಡಿಂಪಲ್ ಇದೆ. ಒಂದು ಸ್ವಿಟ್ಜರ್ಲ್ಯಾಂಡ್ ನ ರಾಣಿ. ನೆಕ್ಸ್ಟ್ ಸೆಷನ್ ಅಲ್ಲಿ ಕತೆ ಹೇಳ್ಬಿಡ್ತೀನಿ ನಾನು ಈ ಸಿನಿಮಾದ್ದು, ಯಾಕೆಂದ್ರೆ ಎಲ್ಲರೂ ಕತೆನೇ ಹೇಳಲ್ಲ. ನಾನು ಈ ಸಲ ಕತೆ ಹೇಳ್ಬಿಟ್ಟು ರಿಲೀಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ವಿತ್ your permission. Switzerland ನ ರಾಣಿ ಸಿಲ್ವಿಕಾ ಕ್ವೀನ್ ಅಂತಿದ್ಲು, ಆಕೆಗೂ ಕೂಡ ಡಿಂಪಲ್ ಇತ್ತು. ಆಕೆ ಪಾತ್ರ ಮಾಡಿರೋ ರಚಿತಾ ರಾಮ್ಗೂ ಡಿಂಪಲ್ ಇದೆ. ಎರಡು ಡಿಂಪಲ್ಗಳು ಸೇರಿ ಈ ಸಿನಿಮಾ ಗೆಲ್ಸುತ್ತೆ ಕಿಟ್ಟಪ್ಪನ ಜೊತೆ ಅಂತ ನಾನು ನಂಬಿದ್ದೀನಿ ಅಷ್ಟೇ.
so sweet. Happy ಬೇಕೇ ಬೇಕು.
Yes, yes, yes.
Yes, love you.